ಎಲ್ಲ ನ್ಯೂಸ್ ಮಾಧ್ಯಮದವರಿಗೆ ಜೈ ಭೀಮ್ಗಳು. ನಾನು ವಿಶ್ವನಾಥ್ ಕರ್ನಾಡ್, ಅಫ್ಜಲ್ಪುರ್ ತಾಲೂಕಿನ ಗೊಬ್ಬುರ್ಬಿ ಗ್ರಾಮದ ಅಂಬೇಡ್ಕರ್ ಸಮಿತಿಯ ಅಧ್ಯಕ್ಷ. ಇವತ್ತು ಮೇ 3ನೇ ತಾರೀಕಿನ ದಿವಸ ಭವ್ಯವಾದ ಮೂರ್ತಿ ಅನಾವರಣ ಅಫ್ಜಲ್ಪುರ್ ತಾಲೂಕಿನ ಗೊಬ್ಬುರ್ಬಿ ಗ್ರಾಮದಲ್ಲಿ ನಡೀತಾ ಇದೆ. ಈ ಗೊಬ್ಬುರ್ಬಿ ಬಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ, ವಿರೋಧ ಪಕ್ಷದ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಎಐಸಿಸಿ ಅಧ್ಯಕ್ಷರು ಅವರು, ನಮ್ಮ ಅಭಿವೃದ್ಧಿ ಹರಿಕಾರರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಮೂರ್ತಿ ಅನಾವರಣ ಮಾಡ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಎಲ್ಲ ಜಾತಿ ಜನಾಂಗದವರು ಈ ಒಂದು ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಿದ್ದೀವಿ ನಾವು ಗ್ರಾಮದ ವತಿಯಿಂದ. ಮತ್ತೆ ಈ ಮೂರ್ತಿ ಅನಾವರಣ ಆಗಕ್ಕೆ ಮುಖ್ಯವಾದ ಕಾರಣಕರ್ತರಾದಂಥ ನಮ್ಮ ಎಂ.ಐ. ಪಾಟೀಲ್ ಸಾಹೇಬರು ಸುಪುತ್ರರಾದಂಥ ಅರುಣ್ ಕುಮಾರ್ ಪಾಟೀಲ್ ಅವರು, ಅವರ ಸಹಾಯದಿಂದ ಇವತ್ತು ಮೂರ್ತಿ ಒಂದು ಅನುಷ್ಠಾನ ಆಗಿದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿನ ಜನ ಅಷ್ಟೇ ಅಲ್ಲ, ತಾಲೂಕಿನ ಜನ ಅಷ್ಟೇ ಅಲ್ಲ, ಕಲಬುರಗಿ ಜಿಲ್ಲೆಯಿಂದ ಎಲ್ಲ ಕ್ಷೇತ್ರದಿಂದ ಜನ ಇದಕ್ಕೆ ಬಂದು ಈ ಅನಾವರಣ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಸರ್, ನನ್ನ ಹೆಸರು ವಿಶ್ವನಾಥ್ ಕರ್ನಾಡ್ ಅಂತ. ಈ ಅಫ್ಜಲ್ಪುರ್ ತಾಲೂಕಿನ ಗೊಬ್ಬೂರು ಬಿ ಏನು ಇಲ್ಲಿ ಅಂಬೇಡ್ಕರ್ ಕಮಿಟಿ ಸಮಿತಿ ಇದೆ, ಆ ಸಮಿತಿ ಅಧ್ಯಕ್ಷನಾಗಿದ್ದೇನೆ ಸರ್ ನಾನು.